ಋತುಚಕ್ರ ರಜೆಯನ್ನ ಸಂಬಂಧಿಸಿದ ಕಂಪನಿಗಳು ಮಹಿಳಾ ಉದ್ಯೋಗಿಗಳಿಗೆ ನೀಡಬೇಕು. ಈ ಸಂಬಂಧ ನಿಯಮ ರೂಪಿಸಲಾಗುವುದು. ಸರ್ಕಾರ ಕಾನೂನು ಮಾಡಿದರೆ ಕಂಪನಿಗಳು ಪಾಲನೆ ಮಾಡಲೇಬೇಕು ಎಂದು ಕಾರ್ಮಿಕ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಎಸ್ ಲಾಡ್ ಅವರು ಹೇಳಿದರು.
ಎವ್ರಿಬಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪರ ವಿರೋಧ ಇರ್ತಕ್ಕಂಥದ್ದು. ಕಾನೂನು ಅಂತಂದ್ರೆ ಎಲ್ಲ ಕಾನೂನು ನಾವು ಏನೋ ಒಪ್ಪಿಗೆ ಇಲ್ಲ ಒಪ್ಪಿಗೆ ಇಲ್ಲ, ಸರ್ಕಾರದ ಕಾನೂನುಗಳನ್ನ ರೂಲ್ಸ್ಗಳನ್ನ ಎಲ್ಲರೂ ಇಂಪ್ಲಿಮೆಂಟ್ ಮಾಡಬೇಕಾಗತ್ತೆ. ಸೊ ಒಂದ್ಸಲಿ ಯಾವುದೇ ಸರ್ಕಾರ ಯಾವುದೇ ರಾಜ್ಯದಲ್ಲಿ ಒಂದು ಕಾನೂನು ತಂದಾಗ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನ ಪಾಲನೆ ಮಾಡ್ಬೇಕಾಗತ್ತೆ. ಸೊ ನಾವು ಮುಂದೆ ನಾವು ಇದು ಕಾನೂನು ಅಂತಂದ್ಮೇಲೆ ಪಾಲನೆ ಮಾಡ್ತಕ್ಕಂಥ ಸರ್ಕಾರ ಇದೆ, ಮಾಡ್ತೀವಿ, ಇಲಾಖೆ ಇದೆ, ಸರ್ಕಾರ ಇದೆ, ಮಾಡೇ ಮಾಡ್ತೀವಿ. ಈ ಥಾಟ್ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಒರಿಸ್ಸಾಲಿಂದ ಒಬ್ಬ ಹುಡುಗಿದಾಳೆ, ರಂಜಿತಾ ಪ್ರಿಯದರ್ಶಿನಿ ಅಂತ ಹೇಳಿ. ಆ ಹುಡುಗಿ ಇದ್ರ ಬಗ್ಗೆ ಬಹಳಷ್ಟು ಅವೇರ್ನೆಸ್ ಥ್ರೂಔಟ್ ಇಂಡಿಯಾ ಸೈಕ್ಲಿಂಗ್ ಮುಖಾಂತರ ಮಾಡಿರ್ತಕ್ಕಂಥದ್ದು. ಅವಳು it happen to come to ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕವಿತಾ ರೆಡ್ಡಿ ಅವ್ರ ಜೊತೆ ಬಂದರು. ಅವರಿಬ್ರು ಬಂದು ನಮಗೆ ಇದನ್ನು ಮಾಡಬೇಕು ಕರ್ನಾಟಕದಲ್ಲಿ, ಇದು ಒಳ್ಳೆ ಥಾಟ್ ಅಂತ ನಮಗೆ ಐಡಿಯಾ ಕೊಟ್ಟ ಮೇಲೆ ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು.
ಋತುಚಕ್ರ ರಜೆ ನೀತಿ ಜಾರಿಗೆ ಇತ್ತೀಚೆಗೆ ನಡೆದ ಸಚಿವ ಸಂಪುಟ ಅನುಮೋದನೆ ನೀಡಿದ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಅಧಿಕೃತ ನಿವಾಸದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಸರ್ಕಾರದ ಕಾನೂನನ್ನ ಎಲ್ಲರೂ ಅನುಷ್ಠಾನ ಮಾಡಬೇಕು, ಹಾಗೆ ಎಲ್ಲರೂ ಪಾಲಿಸಲೇಬೇಕು. ಇದನ್ನ ಕೇವಲ ಒಂದು ಕಾನೂನು ಎಂಬ ದೃಷ್ಟಿಯಲ್ಲಿ ನೋಡದೆ ಮಾನವೀಯ ದೃಷ್ಟಿಯಿಂದಲೂ ಕಂಪನಿಗಳು ನೋಡಬೇಕು. ಈ ರಜೆ ನೀತಿ ಜಾರಿ ಸಂಬಂಧ ಸ್ವಲ್ಪ ದಿನದಲ್ಲಿ ಇನ್ನಷ್ಟು ಚರ್ಚೆ ಮಾಡಲಾಗುವುದು, ಸಮಾಲೋಚನೆ ನಡೆಸಲಾಗುವುದು ಎಂದು ಹೇಳಿದರು. ರಜೆ ನೀತಿ ಜಾರಿ ಸಂಬಂಧ ವಿಧಾನಸಭೆಯಲ್ಲಿ ವಿಧೇಯಕ ಮಂಡಿಸಲಾಗುವುದು, ಇಲ್ಲವೇ ಸುಗ್ರೀವಾಜ್ಞೆ ಮಾಡಲಾಗುವುದು. ಕಂಪನಿಗಳಿಗೆ ಮಹಿಳಾ ಉದ್ಯೋಗಿಗೆ ಋತುಚಕ್ರ ರಜೆ ಕೊಡಬೇಕು ಎಂಬ ಸಾಮಾನ್ಯ ಜ್ಞಾನ, ಸೂಕ್ಷ್ಮತೆ ಇರಬೇಕು. ಹೆಣ್ಣು ಮಕ್ಕಳ ಸಮಸ್ಯೆಯನ್ನ ಕಂಪನಿ ಅರ್ಥ ಮಾಡಿಕೊಳ್ಬೇಕು. ಹೆಚ್ಚು ರಜೆ ಕೊಟ್ಟರೆ ಸಮಸ್ಯೆಯಾಗುತ್ತದೆ ಎಂಬ ದೂರುಗಳು ಬರತೊಡಗಿದರೆ ಅದನ್ನ ಪರಿಗಣಿಸಿ ಏನ್ ಮಾಡಬೇಕು ಎಂಬ ಬಗ್ಗೆ ಪರಿಶೀಲಿಸಲಾಗುವುದು ಎಂದು ವಿವರಿಸಿದರು.
ಯಾವುದೇ ಒಬ್ಬ ಮಹಿಳೆ ಆ ಒಂದು ಸಂದರ್ಭದಲ್ಲಿ, because happen to speak with Sapnaji, ಆ ಮೆಂಟಲ್ ಟ್ರೋಮಾ, ಮೆಂಟಲ್ ಸ್ಟ್ರೆಸ್ ಬಹಳ ಇರುತ್ತೆ ಹೆಣ್ಮಕ್ಳಿಗೆ ಆ ಸಂದರ್ಭದಲ್ಲಿ.
ಡೇಟ್
because ಆ ಹೆಣ್ಮಗಳು ಕೇವಲ ಒಂದೇ ರೋಲ್ ಅಲ್ಲ, ಹೆಂಡತಿಯಾಗಿ ಒಂದು ರೋಲ್ ಮಾಡ್ತಾಳೆ.
ಡೇಟ್ ತಿಂಗಳಿಗೆ ತಿಂಗಳ ಹೊರಗಡೆ ಹಾಕ್ತಾರಲ್ಲ ಡೇಟು, ಅವತ್ತ ರಜಾ.
ಬಿಲೋ ಮಿಡಲ್ ಕ್ಲಾಸು ಪುವರ್ ಫ್ಯಾಮಿಲಿನಲ್ಲಿ ಹೆಣ್ಮಕ್ಳು ಮಲ್ಟಿಪಲ್ ರೋಲ್ ಮಾಡ್ತಾರೆ. ಸೌಕಾರ ಮನೆ ಹೆಣ್ಮಕ್ಳಿಗೆ ಸವಲತ್ತಿರುತ್ತೆ, ಸೌಕಾರ ಮನೆ ಹೆಣ್ಮಕ್ಳಿಗೆ ಸವಲತ್ತು ಇರುತ್ತಂತೆ, ಸ್ವಲ್ಪ ದುಡ್ಡು ಜಾಸ್ತಿ ಇರ್ತತೆ, ಸಂಬಳ ಕಾಲಿಟ್ಕೋಬಹುದು.
ಅವ್ರಾಗಿ ಡೇಟ್ ತಿಂಗಳು ಒಂದಿನ ರಜಾ ತಿಂಗಳಿಗೆ.
ವರ್ಕಿಂಗ್ ಕ್ಲಾಸ್ ವುಮೆನ್ಗಳು ಅವರ ಕಷ್ಟವನ್ನು ನಾವು ನೋಡ್ತಾ ಇದ್ರೆ ಹತ್ರದಿಂದ ಮಕ್ಕಳನ್ನ ಸಂಭಾಳಿಸ್ಬೇಕು, ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು, ಅತ್ತೆ ಅತ್ತೆ ಇದ್ರೆ ಅತ್ತೆ ನೋಡ್ಕೋಬೇಕು, ಮಾವು ನೋಡ್ಕೋಬೇಕು, ಕೆಲವು ಸಂದರ್ಭದಲ್ಲಿ ಅತ್ತೆ ಕಾಟ ಇದ್ರೆ ಅತ್ತೆ ಕಾಟನು ತಾಡ್ಬೇಕು, ಅವರು ಗಂಡನ ಸಮಸ್ಯೆ ಕಾಣಬೇಕು.
ಆಮೇಲೆ
She is doing a multiple role. ಅಂಥವ್ರಿಗೆ ಒಂದು ದಿನ ಲೀವ್ ಕೊಡ್ತಕ್ಕಂಥದ್ದು ಇದು ನಮ್ಮ ಬದ್ಧತೆ. It is our social responsibility, because she is not only working for the bread earner ಆಗೋದ್ರ ಜೊತೆಗೆ she is running the entire family.
ಅವ್ರು ಕೇಳು, ಅವ್ರಿಗೆ ಕೇಳು question.
So I am looking at this way. If somebody has got something negative to speak, I respect their negativity also.
ಏ ಸಿದ್ಧ, ಸಿದ್ಧ,
What can I do?
ಸಿದ್ಧ, ಹೋಗ್ತಿದ್ರಾ?
ಸಮಾಜದಲ್ಲಿ ಹಾಗೂ ಕುಟುಂಬದಲ್ಲಿ ಮಹಿಳೆಯರ ಪಾತ್ರ ದೊಡ್ಡದಿದೆ. ಅವರು ಮನೆಗಳಲ್ಲಿ ದುಡಿಯುತ್ತಾರೆ, ಹೊರಗಡೆ ಕೆಲಸಕ್ಕೂ ಹೋಗ್ತಾರೆ. ಅವರ ಮೇಲೆ ಮಾನಸಿಕ ಒತ್ತಡ ಇರುತ್ತದೆ. ಮಧ್ಯಮ ವರ್ಗದ ದುಡಿಯುವ ಮಹಿಳೆಯರ ಸಮಸ್ಯೆ ಸಾಕಷ್ಟು ಇರುತ್ತವೆ. ಸಾಹುಕಾರರ ಮನೆಯಲ್ಲಿನ ಮಹಿಳೆಯರು ಕೆಲಸಕ್ಕೆ ಆಳುಗಳನ್ನ ಇಟ್ಟುಕೊಳ್ತಾರೆ. ಒಂದು ದಿನ ರಜೆ ಸಿಕ್ಕರೆ ಅವರು ಮಾರನೇ ದಿನ ಇನ್ನಷ್ಟು ದಕ್ಷವಾಗಿ ಕೆಲಸ ಮಾಡಬಲ್ಲರು ಎಂದು ತಿಳಿಸಿದರು. 9 Live News, Bengaluru.